ಮುಹೂರ್ತದಲ್ಲಿ ಕಾಲಿಂದಿಯ ಕೈಯನ್ನ ತಾನು ಹಿಡಿದ, ಕಾಲಿಂದಿಯನ್ನ ವಿವಾಹವಾದ. ಇವಳು ಕೃಷ್ಣನ ನಾಲ್ಕನೆಯ ಪತ್ನಿ. ಹೀಗೆ ಕೃಷ್ಣನಿಗೆ ರುಕ್ಮಿಣಿ, ಸತ್ಯಭಾಮೆ, ಜಾಂಬವತಿ, ಕಾಲಿಂದಿ ನಾಲ್ಕು ಪತ್ನಿಯರಾದರು. ಇವರಲ್ಲದೆ ಐದನೆಯವಳು ಯಾರು ಅಂತ ಹೇಳಿದ್ರೆ ಮಿತ್ರವಿಂದ ಅಂತ. ಈ ಮಿತ್ರವಿಂದ ಮತ್ಯಾರು ಅಲ್ಲ, ಕೃಷ್ಣನ ಸೋದರತ್ತೆ ಮಗಳು. ಅಂದ್ರೆ ವಸುದೇವನಿಗೆ ನಾಲ್ಕು ತಂಗಿಯರು, ನಾಲ್ಕು ತಂಗಿಯರಲ್ಲಿ ಕುಂತಿಯು ಕೂಡ ಒಬ್ಳು. ಹಾಗೆ ಇನ್ನೊಬ್ಳು ರಾಜಾಧಿದೇವಿ ಅಂತ. ಆ ರಾಜಾಧಿದೇವಿಯ ಮಗಳೇ ಈ ಮಿತ್ರವಿಂದ. ವಸ್ತುತಃ ಮಿತ್ರವಿಂದೆಗೂ ಕೂಡ ಕೃಷ್ಣನನ್ನೇ ವಿವಾಹ ಆಗಬೇಕು ಅಂತ ಭಾರೀ ಆಸೆ ಇತ್ತಂತೆ. ರಾಜಾಧಿದೇವಿ ಸೋದರತ್ತೆಗೂ ಕೊಡ ಕೊಡಬೇಕು ಅಂತ ಆಸೆ ಇತ್ತು. ಆದರೆ ಆ ಮಿತ್ರವಿಂದೆಯ ಸಹೋದರರು ವಿಂದಾನುವಿಂದ ಅಂತ, ವಿಂದಾ ಅನುವಿಂದ ಅಂತ, ಅವರಿಬ್ಬರು ಮಾತ್ರ ಬದ್ಧ ಕೃಷ್ಣ ದ್ವೇಷಿಗಳು. ಯಾಕಂದ್ರೆ ಜರಾಸಂಧನ ಕಡೆಯವರವರು, ಜರಾಸಂಧನ ಶಿಷ್ಯರು. ಅದರಿಂದಾಗಿ ಅವರು ಒಪ್ಪಲೇ ಇಲ್ವಂತೆ ಕೃಷ್ಣನಿಗೆ ಕೊಡ್ಲಿಕ್ಕೆ. ಕೃಷ್ಣನಾದರೂ ತಾನು ಈ ಮಿತ್ರವಿಂದೆಯ ಇಚ್ಛೆಯಂತೆ ಬಲಾತ್ಕಾರದಿಂದ ಅವಳನ್ನು ಕರ್ಕೊಂಡು ಬಂದು ತಾನು ವಿವಾಹವಾದ ಅಂತ ಹೇಳ್ತಾನೆ. ಅಂದ್ರೆ ವಿಂದಾನುವಿಂದರು ಬಿಡದೇ ಇದ್ರು ಕೂಡ ತಾನು ಅವಳನ್ನು ಕರ್ಕೊಂಡು ಬಂದು ವಿವಾಹವಾದ. ಹೀಗೆ ಕೃಷ್ಣನ ಐದನೆಯ ಪತ್ನಿ ಮಹಿಷಿ ಪತ್ನಿ ಮಿತ್ರವಿಂದ ಅಂತ ಕರೆಯಲ್ಪಡ್ತಾಳೆ. ಇನ್ನು ಆರನೆಯವಳು ಯಾರು ಅಂತ ಹೇಳಿದ್ರೆ ನೀಲ ಅಂತ. ಇವಳು ನಗ್ನಜಿದ್ರಾಜನ ಮಗಳಿವರು. ಕೌಶಲಪುರ ಅಂತ. ಆ ಕೌಶಲಪುರನ ಪುರದ ರಾಜನಾದಂತಹ ನಗ್ನಜಿತ್ ಅವನ ಮಗಳು ನೀಲ. ಇವಳು ಕೂಡ ನನಗೆ ಕೃಷ್ಣನೇ ಪತಿಯಾಗಬೇಕು ಅಂತ ಯಾವಾಗಲೂ ದೇವರತ್ರ ತಾನು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ಲ ಮಾಡ್ಕೊಳ್ತಾ ಇದ್ಲಂತೆ. ಯತ್ಪಾದ ಪಂಕಜರಜ ಶಿರಸಾ ಬಿಭರ್ತಿ ಕ್ಷೀರಬ್ಜಶ್ಚ ಗಿರಜ ಸಹ ಲೋಕಪಾಲೈಃ ಲೀಲಾತನುಸ್ವಕೃತ ಸೇತು ಪರೀಪ್ಸಯಾಯ ಕಾಲೇ ದದತ್ಸ ಭಗವಾನ್ ಸ್ವಕೃತೇನ ತುಷ್ಯೇತ್. ಯಾರ ಪಾದ ಕಮಲದ ಧೂಳಿಯನ್ನ ಬ್ರಹ್ಮರುದ್ರ ಮುಂತಾದಂತಹ ಎಲ್ಲಾ ದೇವತೆಗಳು ಕೂಡ ತಾವು ತಲೆಯಲ್ಲಿ ಧಾರಣೆಯನ್ನ ಮಾಡ್ತಾರೋ ಅಂತಹ ಭಗವಂತ ನನ್ನ ಈ ಪೂಜೆಯಿಂದ ತಪಸ್ಸಿನಿಂದ ತೃಪ್ತನಾಗಲಿ, ತೃಪ್ತನಾಗಿ ನನ್ನ ಈ ಮನಸ್ಸಿನ ಅಭಿಲಾಷೆಯನ್ನು ಪೂರ್ಣ ಮಾಡಲಿ ಅಂತ ನೀಲ ಯಾವತ್ತೂ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ಲಂತೆ. ಅವಳ ತಂದೆಯಾದಂತಹ ನಗ್ನಜಿದ್ರಾಜನಾದರೂ ಒಂದು ಸ್ವಯಂವರದ ಏರ್ಪಾಟನ್ನ ಮಾಡಿದ್ದ. ಅಲ್ಲಿ ಯಾರಿವಳನ್ನ ಮದುವೆ ಆಗ್ತಾರೆ ಅವರೊಂದು ಶುಲ್ಕ ಶುಲ್ಕವನ್ನು ಕೊಡಬೇಕು. ಏನು ಶುಲ್ಕ ಅಂದ್ರೆ ಶೌರ್ಯದ ಶುಲ್ಕ. ಅದೇ ಅಂದ್ರೆ ಹಿಂದಿನ ಕಾಲದಲ್ಲಿ ಯಾವ ರೀತಿ ಇತ್ತು ಅಂದ್ರೆ ವರದಕ್ಷಿಣೆ ಅಲ್ಲ, ವಧುದಕ್ಷಿಣೆ ಕೊಡಬೇಕಾಗಿತ್ತು. ಯಾವ ರೀತಿ ಹಿಂದಿನ ಈ ರೀತಿ ಕೆಲವು ಕಡೆ ವೀರ್ಯವನ್ನೇ ಶುಲ್ಕವಾಗಿ, ತಮ್ಮ ಪರಾಕ್ರಮವನ್ನೇ ತಾನು ಶುಲ್ಕವಾಗಿ ಕೊಟ್ಟು ಹುಡುಗಿಯನ್ನು ಕರ್ಕೊಂಡು ಹೋಗಬೇಕು. ಅವನ ಬಳಿ ಏಳು ಗೂಳಿಗಳಿದ್ವಂತೆ, ಭಯಂಕರವಾದ ಗೂಳಿಗಳು, ಅಂತಿಂತ ಗೂಳಿಯಲ್ಲ. ಆ ಗೂಳಿಗಳನ್ನ ಯಾವನು ಒಂದೇ ಹಗದಲ್ಲಿ ಕಟ್ತಾನೆ ಅವನಿಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡ್ತೇನೆ ಅಂತ ತಾನು ಪ್ರತಿಜ್ಞೆಯನ್ನು ಮಾಡಿದ್ದ.
ಎಷ್ಟೋ ರಾಜರುಗಳು ಬಂದಿದ್ರಂತೆ, ಯಾರಿಗೂ ಕೂಡ ಒಂದು ಗೂಳಿಯನ್ನು ಕಟ್ಟಲಿಕ್ಕೆ ಸಾಧ್ಯವಾಗಲಿಲ್ವಂತೆ. ಅದು ಯಾಕಂದ್ರೆ ಇವು ಬರೀ ಗೂಳಿಗಳಲ್ಲ, ಗೂಳಿಯ ರೂಪದಲ್ಲಿದ್ದ ದೈತ್ಯರುಗಳಿವು ಏಳು ಮಂದಿ. ಕೆಲವರಂತೂ ಸತ್ತೇ ಹೋಗಿದ್ರಂತೆ. ಈ ಗೂಳಿಗಳನ್ನ ಕಟ್ಟುವಂತಹ ನೆಪದಲ್ಲಿ ಕೆಲವರು ಸತ್ತೇ ಹೋಗಿದ್ರಂತೆ. ನೋಡಿ, ಇವತ್ತಿಗೂ ಕೆಲವು ಕಡೆ ಇದೆ, ತಮಿಳುನಾಡಿನಲ್ಲಿ ಮತ್ತೆ ಈ ಬೇರೆ ಬೇರೆ ದೇಶಗಳಲ್ಲಿ ಇಂಥ ಒಂದು ಸ್ಪರ್ಧೆ ಇದೆ, ಗೂಳಿ ಕಟ್ಟುವ ಸ್ಪರ್ಧೆ. ಅದರಲ್ಲಿ ಎಷ್ಟು ಜನ ಕೈಕಾಲು ಕಳ್ಕೊಳ್ತಾರೋ ಗೊತ್ತಿಲ್ಲ, ಆದರೆ ಅದು ಒಂದು ಸ್ಪರ್ಧೆ. ಆ ರೀತಿ ಒಂದು ಸ್ಪರ್ಧೆ ಏರ್ಪಾಟು, ಎಲ್ಲರೂ ಕೂಡ ಸೋತೋಗಿದ್ರು. ನಗ್ನಜಿತ್ ರಾಜನಿಗೆ ತಲೆಬಿಸಿ ಶುರುವಾಗಿತ್ತಂತೆ, ನನ್ನ ಮಗಳಿಗೆ ಮದುವೆ ಆಗತ್ತೋ ಇಲ್ವೋ ಅಂತ. ಯಾಕಂದ್ರೆ ಸ್ಪರ್ಧೆ ಏನೂ ಇಟ್ಬಿಟ್ಟೆ, ಯಾರು ಕೂಡ ಸ್ಪರ್ಧೆಯಲ್ಲಿ ಭಾಗವಹಿಸಿ ಗೆಲ್ತಾ ಇಲ್ಲ. ಬೇಡ, ಹಾಗಿದ್ರೆ ಸ್ಪರ್ಧೆಯನ್ನ ಇಲ್ಲಿಗೆ ನಿಲ್ಲಿಸಿದ್ದೇನೆ, ನನ್ನ ಮಗಳನ್ನ ಮದುವೆ ಮಾಡ್ತೇನೆ ಅಂತ ಯಾವುದೋ ಒಂದು ಹುಡುಗನಿಗೆ ಕೊಟ್ಟು ಮದುವೆ ಮಾಡಿದೆ ಅಂದ್ರೆ ಎಲ್ಲಾ ರಾಜರುಗಳು ನನ್ನ ಹತ್ರ ಬರ್ತಾರೆ ಯುದ್ಧ ಮಾಡ್ಲಿಕ್ಕೆ. ನಾವು ಬಂದಾಗ ಸ್ಪರ್ಧೆಯನ್ನು ಇಟ್ಟೆ, ಈಗ ಯಾರಿಗೋ ಗುಟ್ಟಲ್ಲಿ ಮದುವೆ ಮಾಡಿಬಿಟ್ಟಿಯಾ ಅಂತ, ಏನ್ ಮಾಡೋಣ ಅಂತ ಈ ರೀತಿ ಉಭಯ ಸಂಕಟದಲ್ಲಿ ಸಿಕ್ಕಿದಾಗ ಕೃಷ್ಣ ಬಂದಂತೆ ಅಲ್ಲಿಗೆ. ಕೃಷ್ಣ ಬಂದ ಕೂಡಲೇ ನಗ್ನಜಿತ್ ರಾಜ ತಾನು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾನೆ, ಕೃಷ್ಣ ನೀನಾದ್ರೂ ನನ್ನನ್ನು ಉದ್ಧಾರ ಮಾಡಬೇಕು, ಯಾಕಂದ್ರೆ ನನಗೆ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ ಅಂತ. ಆ ನೀಲೆಯು ಕೂಡ ಕೃಷ್ಣನನ್ನ ತಾನು ಪ್ರಾರ್ಥನೆಯನ್ನ ಯಾವತ್ತೂ ಮಾಡ್ಕೊಳ್ತಾ ಇದ್ದವಳು ಮನಸ್ಸಿನಿಂದ. ಅದಕ್ಕೆ ಕೃಷ್ಣ ತಾನಾಯ್ತು ಅಂತ ಒಪ್ಪಿದ. ಒಪ್ಪಿ ಆ ಏಳು ಗೂಳಿಗಳನ್ನ ಏಳು ರೂಪವನ್ನ ತೊಟ್ಟು ತಾನು ಒಂದೇ ಹಗ್ಗದಲ್ಲಿ ಕಟ್ಟಾಕಿದ್ನಂತೆ. ಒಂದೊಂದು ಗೂಳಿಯನ್ನು ಒಂದೊಂದು ರೂಪದಿಂದ ತಾನೇ ನಿಗ್ರಹ ಮಾಡಿದ್ನಂತೆ. ಹೀಗೆ ಏಳು ಗೂಳಿಗಳನ್ನ ಕಟ್ಟಿ ದರ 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 ಆ ಕಡೆ ಈ ಕಡೆ ಎಳೆದು ಆ ದೈತ್ಯರನ್ನ, ಆನಂತರ ತಾನು ಆ ನೀಲೆಯನ್ನು ವರಿಸಿದ, ನೀಲೆಯನ್ನು ವಿವಾಹವಾದ ಅಂತ ಹೇಳ್ತಾಳೆ. ಇವಳು ಕೃಷ್ಣನ ಆರನೆಯ ಪತ್ನಿ. ಇವಳು ವಸ್ತುತಃ ಇನ್ನೊಬ್ಳು ನೀಲೆ ಇದ್ಲು. ಇವಳು ಯಾರು ಅಂತ ಹೇಳಿದ್ರೆ ಕೃಷ್ಣ ವೃಂದಾವನದಲ್ಲಿದ್ದಾಗಿದ್ದವಳು. ಇವಳು ಮತ್ಯಾರು ಅಲ್ಲ, ನಂದಗೋಪನ ಸಹೋದರ ಈ ಯಶೋದೆ ಏನಿದ್ದಾಳೆ, ಯಶೋದೆಯ ಸಹೋದರನ ಮಗಳು ನೀಲೆ. ವಸ್ತುತಃ ಇವಳನ್ನೇ ಉತ್ತರ ಭಾರತದಲ್ಲಿ ರಾಧೆ ಅಂತ ಕರೀತಾರೆ ಅಂತ ಕಾಣಿಸ್ತದೆ. ಭಾಗವತದಲ್ಲಿ ರಾಧೆ ಅಂತ ವಿಷಯವೇ ಇಲ್ಲ, ಆದರೆ ನೀಲ ಅಂತಿದೆ. ಆ ನೀಲೆಯನ್ನ ಕೃಷ್ಣ ವೃಂದಾವನದಲ್ಲಿದ್ದಾಗಲೇ ಮದುವೆ ಆಗಿದ್ದ. ವಾಸ್ತವಿಕವಾಗಿ ಯಾಕೆ ಇವಳನ್ನು ಮದುವೆ ಆಗಿದ್ದ ಅಂದ್ರೆ, ಅವಳು ಒಬ್ಳು ಅಪ್ಸರಾಸ್ತ್ರೀ. ಅವಳು ಅವಳು ತಾನು ತಪಸ್ಸು ಮಾಡಿದ್ಲಂತೆ, ನಾನು ಎಲ್ಲರಿಗಿಂತ ಮೊದಲು ನಿನ್ನನ್ನು ವಿವಾಹ ಆಗಬೇಕು ಅಂತ. ಭಗವಂತ ಆಯ್ತು ಅಂತ ಅವಳಿಗೆ ವರವನ್ನ ಕೊಟ್ಟಿದ್ನಂತೆ. ಆ ವರದಿಂದಾಗಿ ತಾನು ಮೊದಲು ನೀಲೆಯನ್ನ ಮದುವೆ ಆದ. ಇನ್ನು ಉಪನಯನ ಆಗಿಲ್ಲ, ಉಪನಯನ ಆದದ್ ಮತ್ತೆ ಮದುವೆ ಆದದ್ ಮೊದಲು. <laughs> ಇದು ಕೃಷ್ಣನ ವೈಶಿಷ್ಟ್ಯ, ಮೊದಲು ಮದುವೆ ಮತ್ತೆ ಇದು. ಆ ನೀಲ ಏನಾದ್ಲು ಅಂತ ಹೇಳಿದ್ರೆ, ಅವಳು ಇಲ್ಲಿ ಬಂದು ಈ ನೆಲೆಯಲ್ಲಿ ತಾನು ಸೇರ್ಕೊಂಡ್ಲು ಅಂತ ಹೇಳ್ತಾನೆ. ಈ ನೆಲೆಯಲ್ಲಿ ಆ ನೀಲೆ ಸೇರ್ಕೊಂಡ್ಲು. ಹೀಗೆ ಇವಳು ಕೃಷ್ಣನ ಆರನೆಯ ಪತ್ನಿ ಷಣ್ಮಹಿಷಿಯರಲ್ಲಿ. ಇನ್ನು ಏಳನೆಯವಳು ಯಾರು ಅಂತ ಹೇಳಿದ್ರೆ ಭದ್ರ ಅಂತ. ಈ ಭದ್ರೆಯು ಕೂಡ ಕೃಷ್ಣನ ಸೋದರತ್ತೆಯ ಮಗಳೇ.
ಕೃಷ್ಣನಿಗೆ ಒಬ್ಬಳು ಸೋದರತ್ತೆ ಇದ್ದು ಶ್ರುತಕೀರ್ತಿ ಅಂತ. ಆ ಶ್ರುತಕೀರ್ತಿಯ ಮಗಳು ಭದ್ರ ಅಂತ. ಭದ್ರೆಗೂ ಕೂಡ ಕೃಷ್ಣನನ್ನ ತಾನು ವಿವಾಹ ಆಗಬೇಕು ಅಂತ ಭಾರೀ ಇಚ್ಛೆ ಇತ್ತು. ಅವಳ ಇಚ್ಛೆಯಂತೆಯೇ ಕೃಷ್ಣ ತಾನು ವಿವಾಹ ಆದ. ಅಲ್ಲೇನು ತಾಪತ್ರಯ ಬರಲಿಲ್ಲ. ಯಾವುದೇ ತಾಪತ್ರಯ ಇಲ್ಲದೆ ನಿರಾಳವಾಗಿ ನಡೆದ ಮದುವೆ ಅಂದ್ರೆ ಇದೊಂದೇ ಕೃಷ್ಣನಿಗೆ. ಆಮೇಲೆ ಎಂಟನೇ ಯಾರು ಅಂದ್ರೆ ಲಕ್ಷಣ. ಆ ಲಕ್ಷಣೆಯನ್ನ ಸ್ವಯಂವರದಲ್ಲಿ ತಾನು ವರಿಸಿದ ಕೃಷ್ಣ. ಅವಳದ್ದು ಸ್ವಯಂವರ, ಲಕ್ಷಣ ಸ್ವಯಂವರ ಭಾರಿ ಕಷ್ಟಕರವಾದದ್ದು. ದ್ರೌಪದಿ ಸ್ವಯಂವರಕ್ಕಿಂತಲೂ ಕೂಡ ಕಠಿಣವಾದದ್ದು. ಯಾಕಂದ್ರೆ ದ್ರೌಪದಿಯ ಸ್ವಯಂವರದಲ್ಲಿ ಕೆಳಗೆ ನೋಡ್ಲಿಕ್ಕಾದ್ರೂ ನೀರಿತ್ತು, ಪ್ರತಿಫಲವನ್ನ ಪ್ರತಿಫಲವನ್ನ ನೋಡ್ಲಿಕ್ಕಾದ್ರ ವ್ಯವಸ್ಥೆ ಇತ್ತು. ಮತ್ತೆ ಮೀನ ಯಂತ್ರ ಏನಿದೆ ಮೇಲೆ, ಮತ್ಸ್ಯ ಯಂತ್ರ, ಅದು ತಿರುಗುತ್ತಾ ಇದ್ರು ಸ್ವಲ್ಪ ಜಾಗ ಇತ್ತಂತೆ, ಅದರಲ್ಲಿ ಮೀನು ಕಾಣಿಸ್ತಾ ಇತ್ತಂತೆ. ಆದ್ರೆ ಈ ನೀಲ ಈ ಲಕ್ಷಣ ಸ್ವಯಂವರ ಏನಿದೆ ಅದರಲ್ಲಿ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಮೇಲೆ ಕಂಪ್ಲೀಟ್ ಮುಚ್ಚಿಬಿಟ್ಟಿದೆಯಂತೆ, ಸಂಪೂರ್ಣವಾಗಿ ಮುಚ್ಚಿದೆಯಂತೆ. ಮೀನಿರುವುದೇ ಗೊತ್ತಾಗುದಿಲ್ವಂತೆ ಮೇಲೆ, ಕೆಳಗೆ ನೋಡ್ಲಿಕ್ಕೂ ಏನಿಲ್ವಂತೆ, ಕೆಳಗೆ ನೋಡ್ಕೊಂಡು ಮೇಲೆ ಬಾಡ ಬಿಡಬೇಕು, ಎಲ್ಲಿ ಬಿಡಬೇಕು ಗೊತ್ತಾಗೋಲ್ಲ. ಹೀಗಾಗಿ ಎಲ್ಲಾ ರಾಜರುಗಳು ಭಾಗವಹಿಸಿದ್ರಂತೆ. ಅದರಲ್ಲಿ ಅರ್ಜುನನು ಭಾಗವಹಿಸಿದ್ನಂತೆ, ಅವನು ಸೋತೋದ, ಅವನಿಗೂ ಇದು ಸಾಧ್ಯವಾಗಲಿಲ್ಲ. ಕಡೆಗೆ ಲಕ್ಷಣೆಯು ಕೂಡ ಏನ್ ಮಾಡುವುದು ಅಂತ ತಾನು ಗಾಬರಿಯಾದಾಗ, ಲಕ್ಷಣೆಯ ತಂದೆಯೂ ಕೂಡ ತಾನು ಗಾಬರಿಯಾದಾಗ ಕೃಷ್ಣ ತಾನು ಬಂದು ಆ ಮತ್ಸ್ಯ ಯಂತ್ರವನ್ನ ಭೇದಿಸಿ ಲಕ್ಷಣೆಯನ್ನು ವರಿಸಿದ್ನಂತೆ. ಹೀಗೆ ಲಕ್ಷಣೆ ಕೃಷ್ಣನ ಎಂಟನೆಯ ಪತ್ನಿ. ಇವರು ಪ್ರಧಾನವಾಗಿರುವಂತಹ ಮಹಿಷಿಯರು, ಕೃಷ್ಣನ ಮಹಿಷಿಯರು. ಅದಕ್ಕೆ ಇವರಿಗೆ ಅಷ್ಟಮಹಿಷಿಯರು ಅಂತ ಹೆಸರು. ಯಾಕೆ ಇವರು ಪ್ರಧಾನರಾದರು ಅಂತ ಹೇಳಿದ್ರೆ, ಭಗವಂತನ ಪತ್ನಿಯರಲ್ಲಿ ಪ್ರಾಧಾನ್ಯ ಅಪ್ರಾಧಾನ್ಯ ಯಾವ ರೀತಿ ಬರ್ತದೆ ಅಂತ ಹೇಳಿದ್ರೆ ಲಕ್ಷ್ಮಿಯ ಸನ್ನಿಧಾನಕ್ಕನುಗುಣವಾಗಿ. ಭಗವಂತ ಕೃಷ್ಣ ಎಲ್ಲಿ ಲಕ್ಷ್ಮಿಯ ಸನ್ನಿಧಾನ ಇದೆ ಅದನ್ನ ಮಾತ್ರ ಮುಟ್ಟುವುದಂತೆ. ಲಕ್ಷ್ಮಿಯ ಸನ್ನಿಧಾನ ಇಲ್ಲದಿದ್ದರೆ ಯಾವ ವಸ್ತುವನ್ನು ಮುಟ್ಟುವುದಿಲ್ವಂತೆ, ಯಾವ ಹೆಣ್ಣನ್ನು ಕೃಷ್ಣ ಮುಟ್ಟುವುದಿಲ್ವಂತೆ. ಯಾಕಂದ್ರೆ ಅವನು ಏಕಪತ್ನಿ ವ್ರತಸ್ಥ ಭಗವಂತ. ಅದಕ್ಕಾಗಿ ಎಲ್ಲಿ ಲಕ್ಷ್ಮಿ ಇದ್ದಾಳೆ ಅಲ್ಲಿ ಮಾತ್ರ ಮುಟ್ಟುವುದು, ಅಂದ್ರೆ ಅವನು ಲಕ್ಷ್ಮಿಯನ್ನ ಮಾತ್ರ ಭಗವಂತ ಸ್ಪರ್ಶ ಮಾಡುವುದು. ಹಾಗಾಗಿ ರುಕ್ಮಿಣಿ ಸತ್ಯಭಾಮೆ ಇವರಿಬ್ಬರು ಎಂಟು ಪತ್ನಿಯರಲ್ಲೂ ಕೂಡ ಅತ್ಯಂತ ಪ್ರಧಾನರು. ಯಾಕಂದ್ರೆ ಇವರು ಸಾಕ್ಷಾತ್ ಲಕ್ಷ್ಮಿಯ ಅವತಾರ. ಉಳಿದ ಹಾಗೆ ಜಾಂಬವತಿಯಲ್ಲಿ ಹೆಚ್ಚು ಲಕ್ಷ್ಮಿಯ ಸನ್ನಿಧಾನ ಅಂತ, ಅದಕ್ಕೆ ಅವಳು ಮೂರನೆಯ ಸ್ಥಾನದಲ್ಲಿ ಬರ್ತಾಳೆ ಜಾಂಬವತಿ. ಉಳಿದ ಹಾಗೆ ಉಳಿದವರೇನಿದ್ದಾರೆ ಅವರಲ್ಲಿ ಇವು ಮೂವರಿಗೆ ಜಾಂಬವತಿಗಿಂತ ಕಮ್ಮಿಯ ಸನ್ನಿಧಾನ, ಇವರಿಗಿಂತಲೂ ಕಮ್ಮಿ ಸಂವಿಧಾನ ಉನ್ನು ಉಳಿದು ಇನ್ನು ಮುಂದೆ ಮದುವೆ ಆಗ್ಲಿಕ್ಕಿರುವಂತಹ ಹದಿನಾರು ಸಾವಿರದ ನೂರು ಪತ್ನಿಯರಲ್ಲಿ. ಅದಕ್ಕಾಗಿಯೇ ನೋಡಿ, ನಾವು ಎಲ್ಲ ಕಡೆ ಲಕ್ಷ್ಮಿಯ ಸನ್ನಿಧಾನಕ್ಕೋಸ್ಕರ ವ್ಯವಸ್ಥೆ ಮಾಡ್ಕೊಳ್ಳೋದು. ನೈವೇದ್ಯ ಮಾಡ್ತೇವೆ, ನೈವೇದ್ಯವನ್ನು ಮಾಡ್ಬೇಕಾದ್ರೆ ತುಳಸಿ ಹಾಕ್ತೇವೆ. ತುಳಸಿ ಯಾಕೆ ಹಾಕ್ತೇವೆ ಅಂದ್ರೆ ಅಲ್ಲಿ ಲಕ್ಷ್ಮಿಯ ಸನ್ನಿಧಾನ ಬರಬೇಕು ಅಂತ. ಅದೇ ರೀತಿ ತುಪ್ಪವನ್ನು ಹಾಕ್ತೇವೆ, ಯಾಕಂದ್ರೆ ಲಕ್ಷ್ಮಿಯ ಸನ್ನಿಧಾನ ಬರಬೇಕು ಅಂತ. ತುಪ್ಪ, ತುಳಸಿ ಇದೆಲ್ಲ ಲಕ್ಷ್ಮೀ ಸನ್ನಿಧಾನ ಇರೋದು. ಯಾಕಂದ್ರೆ ಲಕ್ಷ್ಮಿಯ ಸನ್ನಿಧಾನ ಇಲ್ಲದೆ ಇದ್ರೆ ಭಗವಂತ ಮುಟ್ಟುವುದಿಲ್ಲ ಅಂತ.
ಈ ಕಾರಣದಿಂದಲೇ ನಾವು ಹಾಕುವಂಥದ್ದು. ಹೀಗೆ ಅಷ್ಟಮಹಿಷಿಯರ ಪತ್ನಿಯಾದ ಭಗವಂತ ಮುಂದೆ ತಾನು ದ್ವಾರಕಾಪಟ್ಟಣದಲ್ಲಿ ನೆಲೆಸಿ.